ಸ್ನೇಹಿತರೆ, ಈ ಮುಂಜಾನೆ ಈ ಪತ್ರಿಕಾ ಸಮಾರಂಭವನ್ನು ಕರೆದಿರುವ ಉದ್ದೇಶವನ್ನು ನರಸಿಂಹಮೂರ್ತಿಯವರು ನಿಮಗೆ ಸಂಕ್ಷಿಪ್ತವಾಗಿ ಹೇಳಿದ್ದಾರೆ. ನಿನ್ನೆ ತಾನೇ ಈ ವಿಚಾರದ ಬಗ್ಗೆ ದ್ವಾರಕನಾಥ್, ಬಾಲನು ಮತ್ತು ಇತರ ಸ್ನೇಹಿತರು ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೆ ಒಂದು ಮನವಿ ಪತ್ರೆಯನ್ನು ಕೊಟ್ಟಿದ್ದಾರೆ. ಆ ಮನವಿ ಪತ್ರದಲ್ಲಿ 3 ವಾರಗಳ ಇಂದ ಈ FIR ಏನು ದಾಖಲು ಮಾಡಿಸಿದ್ದಾರೆ ಬೆಳ್ತಂಗಡಿ ನ್ಯಾಯಾಲಯದಲ್ಲಿ, ಸರಿಯಾದ ರೀತಿಯಲ್ಲಿ ಇನ್ವೆಸ್ಟಿಗೇಷನ್ ನಡೀತಾ ಇಲ್ಲ. ಸಾಕ್ಷಿ ಫಿರ್ಯಾದುದಾರರ ಹೇಳಿಕೆ ಲೀಕ್ ಆಗ್ತಾ ಇದೆ ಅಂತಕ್ಕಂಥದ್ದು ಆಮೇಲೆ ಪತ್ರಿಕೆಯಲ್ಲಿ ವರದಿಯಾಗಿದೆ. ಮುಖ್ಯಮಂತ್ರಿಗಳಿಗೆ ಮನವಿ ನೀಡಿ ಈ ಸಾಕ್ಷಿ ಫಿರ್ಯಾದಾರ ಹೇಳಿಕೆ ಪ್ರಕಾರ ತೀವ್ರವಾದ ಅಪರಾಧಗಳು ಎಸಗಿದೆ, ನಡೆದಿವೆ, ಘಟನೆಗಳು ನಡೆದಿವೆ. ಇದರ ಬಗ್ಗೆ ಒಂದು ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ಪ್ರಾಮಾಣಿಕವಾಗಿರ್ತಕ್ಕಂತಹ ಪೊಲೀಸ್ ಅಧಿಕಾರಿಗಳನ್ನು ನೇಮಕ ಮಾಡಬೇಕಾಗಿದೆ. ಅದಕ್ಕೆ ಕರ್ನಾಟಕ ಸರ್ಕಾರ ಆಜ್ಞೆ ಹೊರಡಿಸಬೇಕಾಗಿದೆ. ಈ ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ತಂಡಕ್ಕೆ ಇನ್ವೆಸ್ಟಿಗೇಷನ್ನಲ್ಲಿ ಮಾನಿಟರ್ ಮಾಡ್ತಕ್ಕಂಥದ್ದು ಒಂದು ರಿಟೈರ್ಡ್ ಹೈಕೋರ್ಟ್ ಜಡ್ಜು ಮಾಡಬೇಕು ಅಂತಕ್ಕಂಥ ಒಂದು ಬೇಡಿಕೆಯನ್ನು ಕೂಡ ಆ ಮನವಿ ಪತ್ರದಲ್ಲಿ ಕೇಳಿದ್ದಾರೆ. ಪತ್ರಿಕೆಯಲ್ಲಿ ಇವತ್ತು ಎಲ್ಲ ಪತ್ರಿಕೆಗಳಲ್ಲಿ ಆಂಗ್ಲ ಭಾಷೆ ಮತ್ತು ಕನ್ನಡದ ಮಾಧ್ಯಮದ ಪತ್ರಿಕೆಗಳಲ್ಲಿ ಪ್ರಕಟಣೆ ಆಗಿದೆ. ಇದೆಲ್ಲ ನಿಮ್ಮ ಗಮನದಲ್ಲಿ ಇದೆ ಅಂತ ನಾನು ಭಾವಿಸಿದ್ದೀನಿ. ಮನವಿ ಪತ್ರವನ್ನು ಸ್ವೀಕಾರ ಮಾಡಿದಾಗ ಮುಖ್ಯಮಂತ್ರಿಗಳು ಸಕಾರಾತ್ಮಕವಾಗಿ ಪ್ರತಿಕ್ರಿಯೆಯನ್ನು ನೀಡಿದ್ದಾರೆ. ಈ ಕಾರ್ಯ ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ತಂಡವನ್ನ ನೇಮಕ ಮಾಡುವುದು ತ್ವರಿತವಾಗಿ ಆಗಬೇಕು ಅಂತಕ್ಕಂಥದ್ದೇ ಉದ್ದೇಶ ಈ ಪ್ರೆಸ್ ಕಾನ್ಫರೆನ್ಸು. ಬಹಳಷ್ಟು ವಿಷಯಗಳು ಸಾಕ್ಷಿ ಫಿರ್ಯಾದದಾರರ ನಾಲೆಡ್ಜ್ನಲ್ಲಿದೆ. ಆ ಸಾಕ್ಷಿ ಫಿರ್ಯಾದುದಾರರು ಕೂಡ ಪೊಲೀಸ್ ಪ್ರೊಟೆಕ್ಷನ್ ಬಹಳ ಅವಶ್ಯಕತೆ ಇದೆ.
ನಿನ್ನೆ ಥರ್ಡ್ I ಯೂಟ್ಯೂಬ್ನಲ್ಲಿ ಸ್ನೇಹಿತರು ಬಹಳ ಸಂಕ್ಷಿಪ್ತವಾಗಿ ನಿನ್ನೆ ಏನು ನಡೆದಿದೆ ಅಂತಕ್ಕಂಥದ್ದನ್ನು ಹೇಳಿದ್ದಾರೆ. ಎಲ್ಲ ಪಬ್ಲಿಕ್ ಡೊಮೈನ್ನಲ್ಲಿ ಇದೆ ಇದು. ಇದು 3 ವಾರ ಆದರೂ ಕೂಡ ಸಾಕ್ಷಿ ಫಿರ್ಯಾದುದಾರ ಪೊಲೀಸ್ನವರಿಗೆ ನಾನು ಎಲ್ಲಿ ಹೆಣಗಳನ್ನು 95ನೇ ವರ್ಷದಿಂದ ಅವರು ಕೆಲಸದಲ್ಲಿದ್ದಾಗ 2004ರವರೆಗೆ ಮಾಡಿದ್ದೀನಿ ಅಂತಕ್ಕಂಥದ್ದನ್ನ ನಾನು ತೋರಿಸ್ತೀನಿ, ಅದಕ್ಕೆ ಸರಿಯಾದ ರೀತಿಯಲ್ಲಿ ನೀವು ಕ್ರಮ ಜರುಗಿಸಬೇಕು, ಫಿಂಗರ್ ಪ್ರಿಂಟ್ಸು ಎಕ್ಸ್ಪರ್ಟ್ಸ್ ಬೇಕು, FSL experts ಬೇಕು, ಮತ್ತು ಮಹಜರ್ಗಳು ಬರೀಬೇಕು, ಕಾರ್ಯವನ್ನು ತ್ವರಿತವಾಗಿ ಮಾಡ್ತಕ್ಕಂಥ ಅವಶ್ಯಕತೆ ಇರುವಾಗ ನಿನ್ನೆ ಒಂದು ಶವವನ್ನು ತೆಗಿತೀವಿ ಅಂತ ಹೇಳುವಾಗ ಪೊಲೀಸ್ನವರು FIR register ಮಾಡಿದ ಮೇಲೆ ತನಿಖೆಯನ್ನ ಕಾನೂನಿನ ಪ್ರಕಾರವಾಗಿ ತ್ವರಿತವಾಗಿ ಮಾಡಬೇಕಾಗಿರ್ತಕ್ಕಂತಹ ಶಾಸನಬದ್ಧ ಕರ್ತವ್ಯ ಮತ್ತು ಸಂವಿಧಾನಬದ್ಧ ಕರ್ತವ್ಯ ಪೊಲೀಸ್ ಅಧಿಕಾರಿಗಳಿಗೂ ಇದ್ದರೂ ಕೂಡ ಇದನ್ನ ಸರಿಯಾದ ರೀತಿಯಲ್ಲಿ ನಡೆಸ್ತಾ ಇಲ್ಲ, ಮಂದಗತಿಯಲ್ಲಿ ಮಾಡ್ತಿದ್ದಾರೆ. ಇದಕ್ಕೆ ಕಾರಣಗಳು ನೀವು ಇನ್ಫರೆನ್ಸ್ನ ಡ್ರಾ ಮಾಡ್ಬೋದು, ಇದರ ಹಿಂದೆ ಇದರ ಶಕ್ತಿಗಳು ಏನೇನು ನಡೀತಿರ್ತವೆ ಅಂತಕ್ಕಂಥದ್ದು. ಆದ್ರಿಂದ ಈ ಸ್ವತಂತ್ರ ಭಾರತ ದೇಶದಲ್ಲಿ, ಕರ್ನಾಟಕ ರಾಜ್ಯದಲ್ಲಿ ಧರ್ಮಸ್ಥಳ ಅಂತಕ್ಕಂಥ ಪುಣ್ಯಕ್ಷೇತ್ರ ಅಂತಕ್ಕಂಥದ್ರಲ್ಲಿ ಕೋಟ್ಯಾಂತರ ಜನರು ಭಕ್ತಾದಿಗಳಲ್ಲಿ ಹೋಗುವಾಗ ಇಂತಹ ಕೃತ್ಯಗಳು, ಅಪರಾಧಗಳು, ಮಹಾ ಅಪರಾಧಗಳು ನಡೆದಿರುವಾಗ, ಜನರ ಹತ್ಯೆಗಳನ್ನು ಮಾಡಿ ಹೂಣಿರುವಾಗ, ಹೂಣಿರ್ತಕ್ಕಂತಹ ಒಬ್ಬ ಸಾಕ್ಷಿ ಫಿರ್ಯಾದುದಾರನೇ ಮುಂದೆ ಬಂದು ನಾನು ಹೇಳ್ತೀನಿ ಅಂತ ಹೇಳುವಾಗ 3 ವಾರ ಆದರೂ ಕೂಡ ಇದರ ಬಗ್ಗೆ ಗೃಹ ಸಚಿವರ ಪ್ರತಿಕ್ರಿಯೆ ಮತ್ತು ತನಿಖಾಧಿಕಾರಿಗಳ ಮಂದಗತಿಯ ಕಾರ್ಯ ಅದು ನಾವು ಮೆಚ್ಚತಕ್ಕಂಥದ್ದಲ್ಲ. ಆ ದಿಕ್ಕಿನಲ್ಲಿ ಅವರು ಆದ್ದರಿಂದ ಈ ಪ್ರೆಸ್ ಕಾನ್ಫರೆನ್ಸ್ ಅನ್ನ ಇವತ್ತು ನಿಮ್ಮೆಲ್ಲರನ್ನು ಕೂಡ ಇಲ್ಲಿ ಆಹ್ವಾನಿಸಿದ್ವಿ. ಈ ದೇಶದಲ್ಲಿ ಬದಲಾವಣೆ ಆಗಬೇಕಾದ್ರೆ press is the most watch dog. ಪ್ರೆಸ್ನಿಂದ ಬಹಳಷ್ಟು ಕೃತ್ಯಗಳು, ಅಪರಾಧಗಳು, ಸರ್ಕಾರಗಳನ್ನು ಉಳಿಸ್ತಕ್ಕಂತಹ ಶಕ್ತಿ ಪ್ರೆಸ್ನವ್ರಿಗೆ ಮಾತ್ರ ಇದೆ ಅಂತಕ್ಕಂಥದ್ದನ್ನ ನಾವೆಲ್ಲರೂ ಕೂಡ ಒಪ್ಪಬೇಕಾಗಿದೆ, ಅದಕ್ಕೆ ಗೌರವಿಸಬೇಕಾಗಿದೆ. ಇದೇ ಸಂದರ್ಭದಲ್ಲಿ ನಾನು ಸರ್ವೋಚ್ಚ ನ್ಯಾಯಾಲಯದಲ್ಲಿ, ಉಚ್ಚ ನ್ಯಾಯಾಲಯಗಳಲ್ಲಿ press, the journalist as an activist, most important judgment is the Olga Tellis. Olga Tellis is a journalist from Bombay. ಅವರು ಸಂವಿಧಾನದ ಪೀಠದಲ್ಲಿ ಈ ಸ್ಲಮ್ ಡ್ವೆಲ್ಲರ್ಸ್ಗೆ ಮತ್ತು ಸ್ಟ್ರೀಟ್ ವೆಂಡರ್ಸ್ಗೆ ಫಂಡಮೆಂಟಲ್ ರೈಟ್ಸ್ ಇದೆ ಅಂತಕ್ಕಂತಹ ಒಂದು ಚಾರಿತ್ರಿಕವಾಗಿರ್ತಕ್ಕಂಥ ತೀರ್ಪನ್ನು ನೀಡಬೇಕಾಗಿದ್ರೆ journalist have played a very important role ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ ನಾನು ನಿಮ್ಮ ಗಮನಕ್ಕೆ ತರಲು ಇಚ್ಛಿಸುತ್ತಿದ್ದೇನೆ. ಆದ್ದರಿಂದ you have to play a very important role. I am very happy that large number of the correspondents, electronic media, print ಮೀಡಿಯಾದವರು ಬಹಳ ಜನ ಬಂದಿದ್ದೀರಿ, ಬಹಳ ಸಂತೋಷ ಆಗಿದೆ. ಆದರೆ ಇದನ್ನು ಮುಂದೆ ತೆಗೆದುಕೊಂಡು ಹೋಗ್ತಕ್ಕಂತಹ ಕಾರ್ಯವನ್ನ ನೀವು ಮಾಡಿದ್ರೆ ಮಾತ್ರ ಅದು ಯಾವುದೇ ಸರ್ಕಾರ ಆಗಿರಲಿ, ಯಾವುದೇ ಅಧಿಕಾರಿಗಳಾಗಲಿ, ಯಾವುದೇ ನ್ಯಾಯಾಲಯಗಳಾಗಲಿ ಸರಿಯಾದ ರೀತಿಯಲ್ಲಿ ಕ್ರಮಗಳನ್ನ ವಹಿಸಿ ತಪ್ಪಿತಸ್ಥರನ್ನ ಹುಡುಕಿ ಸತ್ಯಶೋಧನೆಯನ್ನ ಮಾಡಿ ಇದು ಒಂದು ಸ್ವತಂತ್ರ ಭಾರತ ದೇಶದಲ್ಲಿ ಜನರಿಗೆ ಎಲ್ಲರಿಗೂ ಕೂಡ ಒಂದು ಧೈರ್ಯ ಸ್ಥೈರ್ಯದಿಂದ ಜೀವನ ಮಾಡ್ತಕ್ಕಂತಹ ಒಂದು ವಾತಾವರಣವನ್ನ ನಿರ್ಮಾಣ ಮಾಡೋದಕ್ಕೆ ಸಾಧ್ಯ ಆಗ್ತದೆ. ಆದ್ರಿಂದ ನಾನು ಬಹಳ ತೀವ್ರವಾಗಿ ಯೋಚನೆ ಮಾಡಿ ಇಂತಹ ಒಂದು ಘಟನೆ ನಿವೃತ್ತ ನ್ಯಾಯಮೂರ್ತಿಯಾಗಿ ನಾನು ಯಾವತ್ತೂ ಕೂಡ ಪ್ರೆಸ್ ಕಾನ್ಫರೆನ್ಸ್ಗೆ ಹೋಗಿ ಅಡ್ರೆಸ್ ಮಾಡ್ತಕ್ಕಂಥ ಕ್ರಮ ಇಲ್ಲ, ಮಾಡಬಾರ್ದು ಅಂತಲ್ಲ. ಆದರೆ ನಾವು ನಿವೃತ್ತಿ ಆದಮೇಲೆ ಜನರ ಪರ, ಜನರಿಗೆ ಅನ್ಯಾಯ ಆಗ್ತಾ ಇರ್ತಕ್ಕಂಥದ್ದನ್ನ ನೋಡಿ ಅದು ತಟ್ಕೊಳ್ಳೋಕ್ಕಾಗ್ದೇನೆ ನಾನು ಕೇಳಿದಾಗ ನಮ್ಮ ಸ್ನೇಹಿತರು ಬರ್ತೀನಿ ಅಂತ ಹೇಳಿದೆ. ಆದ್ರಿಂದ ನಿಮ್ಮ ಮುಂದೆ ನಾನು ಇಲ್ಲಿದ್ದೀನಿ. ಇಲ್ಲಿ ನಮ್ಮೆಲ್ಲರ ಕರ್ತವ್ಯ ಸಮಾಜದ ನಾಗರಿಕ ಸಮಾಜದ ವ್ಯವಸ್ಥೆಯಲ್ಲಿ, ಸಂವಿಧಾನದ ಆಡಳಿತದ ವ್ಯವಸ್ಥೆಯಲ್ಲಿ, ಶಾಸನಗಳ ಅನ್ವಯ, ಅಪರಾಧಗಳು ಯಾರೇ ಮಾಡಿದ್ರು ಕೂಡ ಸತ್ಯಶೋಧನೆಯನ್ನ ಮಾಡ್ತಕ್ಕಂತಹ ಜನರು ಇವಾಗ ಹಿಂದೆ ಸರಿತಾ ಇದ್ದಾರೆ. ಆದ್ರಿಂದ ಸಾಕ್ಷಿ ಫಿರ್ಯಾದುದಾರ ಅವನು 100 ದೇಹಗಳನ್ನ ಸಾಯಿಸಿರ್ತಕ್ಕಂಥ ದೇಹಗಳನ್ನ ನಾನು ನೋಡಿದ್ದೀನಿ, ನಾನು ತೋರಿಸ್ತೀನಿ, ಅದನ್ನೆಲ್ಲ ಎಕ್ಸ್ಯೂಮ್ ಮಾಡಿ ಇದಕ್ಕೆ ತನಿಖೆ ಮಾಡಿ ಅಂತ ಹೇಳಿ ಅವರು ಒತ್ತಡ. ಈ ಸಂದರ್ಭದಲ್ಲಿ ನಾನು ಏನು ಹೇಳ ಬಯಸ್ತಿದ್ದೆ ಅಂತ ಹೇಳಿದ್ರೆ, ನಿನ್ನೆ ಒಂದು ಯೂಟ್ಯೂಬ್ನಲ್ಲಿ ಮತ್ತೆ ಫಾರ್ಮರ್ ಸಬ್ ಇನ್ಸ್ಪೆಕ್ಟರ್ ಮುತ್ತಮ್ ಇಂಥ ಮಟ್ಟನ್ ಅವರು, ಗಿರೀಶ್ ಮಟ್ಟನ್ ಅವರು ಕೂಡ ಯೂಟ್ಯೂಬ್ನಲ್ಲಿ ಇವತ್ತು ಸ್ವಯಂ ಪ್ರೇರಿತ ಯೂಟ್ಯೂಬ್ನಲ್ಲಿ ಹೇಳಿದ್ದಾರೆ, ಡೌನ್ಲೋಡ್ ಮಾಡ್ಕೋಬಹುದು ಅಂತ ಕೂಡ ಅವರು ಹೇಳಿದ್ದಾರೆ. ಅವರು ಹೇಳಿದ್ದಾರೆ, ಒಂದು ಖಾಲಿ ಪೇಪರ್ನಲ್ಲಿ ಸಹಿ ಮಾಡಿ ಎಲ್ಲೆಲ್ಲಿ ಪೇಪರ್ ಕೊಟ್ಟು ಎಲ್ಲೆಲ್ಲಿ ಮೃತ ದೇಹಗಳನ್ನು ಹೂಡಿದ್ದೀರಿ ಅದು ತೋರಿಸಿ ಅಂತ ಒತ್ತಡ ಮಾಡ್ತಾ ಇರ್ತಕ್ಕಂಥದ್ದು ಅವರು ನಿನ್ನೆ ಸಾರ್ವಜನಿಕವಾಗಿ ಹೇಳಿದ್ದಾರೆ. ಆದ್ರಿಂದ ಸಾಕ್ಷಿ ಫಿರ್ಯಾದುದಾರನಿಗೆ ಅವನಿಗೆ ಬಹಳ ಭಯ ಇದೆ. ಈ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ಗೃಹ ಇಲಾಖೆ, ಡೈರೆಕ್ಟರ್ ಜನರಲ್ ಆಫ್ ಪೊಲೀಸ್, ಗೃಹ ಮಂತ್ರಿ ಮತ್ತು ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾನು ಮನವಿ ಮಾಡ್ತಿದ್ದೀನಿ. ಡಿಮ್ಯಾಂಡ್ ಅಂತ ಹೇಳ್ತಾ ಇಲ್ಲ, ಮನವಿ ಮಾಡ್ತಿದ್ದೀನಿ. ಯಾರು ಸಾಕ್ಷಿ ಫಿರ್ಯಾದುದಾರ ಮುಂದೆ ಬಂದಿದ್ದಾರೋ ಅವರಿಗೆ ಸೆಕ್ಯೂರಿಟಿ, ಪೊಲೀಸ್ ಪ್ರೊಟೆಕ್ಷನ್ ಕೊಡ್ತಕ್ಕಂಥದ್ದು ಆದ್ಯ ಕರ್ತವ್ಯವಾಗಿದೆ. ತ್ವರಿತವಾಗಿ ಆ ಕೆಲಸವನ್ನು ಮಾಡಬೇಕು. ಇಲ್ಲವಂತ ಹೇಳಿದ್ರೆ ಅವನಿಗೇನಾದರೂ ಭಯ ಬೆದರಿಕೆ ಇದೆ, ಅವನೇನಾದ್ರೂ ಆದರೆ ಸರ್ಕಾರ, ಸಂಬಂಧಪಟ್ಟ ಸರ್ಕಾರ ಅಂದ್ರೆ home ministry, director general police ಕಾರಣೀಭೂತರಾಗ್ತಾರೆ. ಇದೇ ಸಮಯದಲ್ಲಿ ಈಗ ತಾನೇ ನನಗೆ ಮಾಹಿತಿ ಬಂದಿದೆ, ವಕೀಲರು ಯಾರು ಮುಂದೆ ಬಂದು ಇದಕ್ಕೆ ಆ ಸಾಕ್ಷಿ ಫಿರ್ಯಾದಾರನಿಗೆ ಧೈರ್ಯವನ್ನು ತುಂಬುತ್ತಾ ಇದ್ದಾರೋ ಅವರ ಮೇಲೂ ಕೂಡ ಭಯ ಬೆದರಿಕೆಯನ್ನ ಹೂಡ್ತಾ ಇದ್ದಾರೆ. ಅವ್ರಿಗೂ ಕೂಡ ಪೊಲೀಸ್ ಪ್ರೊಟೆಕ್ಷನ್ ಬಹಳ ಅವಶ್ಯಕತೆ ಇದೆ. ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೀನಿ, ಲಾಯರ್ಗಳಿಗಾಗಲಿ ಸಾಕ್ಷಿದಾರರಿಗಾಗ್ಲಿ ಏನಾದರೂ ಕಿಂಚತ್ತು ಹೆಚ್ಚು ಕಮ್ಮಿ ಆದ್ರೆ director general, home minister and Karnataka ರಾಜ್ಯ ಸರ್ಕಾರ ಜವಾಬ್ದಾರಿ ಆಗ್ತದೆ. ಅವಾಗ ಜನರು ಗುರಿಲೆತ್ತಾರೆ ಅಂತಕ್ಕಂಥ ವಿಚಾರವನ್ನು ಈ ಸಂದರ್ಭದಲ್ಲಿ ಹೇಳ ಬಯಸುತ್ತಿದ್ದೇನೆ.
YouTubers also. YouTubers.
YouTube ಇನ್ನೊಂದು ವಿಚಾರ, ಫ್ರೀಡಮ್ ಆಫ್ ಪ್ರೆಸ್, ಸರ್ವೋಚ್ಚ ನ್ಯಾಯಾಲಯ Article 19(1) is a fundamental right not only to individual, to the press. ಇದರ ಬಗ್ಗೆ ಸಾಕಷ್ಟು ಸಂವಿಧಾನ ಪೀಠಗಳ ತೀರ್ಪುಗಳಿವೆ. Freedom of press and expression, ಅಭಿವ್ಯಕ್ತಿ ಸ್ವಾತಂತ್ರ್ಯ ಈ ಮೀಡಿಯಾಗೆ ಬಹಳ ಅವಶ್ಯಕತೆ ಇದೆ ಈ ಸಂದರ್ಭದಲ್ಲಿ, ಈ ದೇಶದಲ್ಲಿ ಅಂತ ನಾನು ಪ್ರತಿಪಾದನೆ ಮಾಡ್ತಕ್ಕಂಥ ಒಬ್ಬ ನ್ಯಾಯಮೂರ್ತಿ. ಅಂದ್ರೆ ಫ್ರೀಡಮ್ ಆಫ್ ಸ್ಪೀಚ್ ನಲ್ಲಿ ಉಪಯೋಗಿಸ್ಕೊಂಡು ಅದು ಗಡಿ ದಾಟಿದಾಗ ಅದು ನೀವು ಕ್ರಮ ತಗೋಬಹುದು. ಅದು ಇಲ್ಲದೇನೆ ಈ ಸುದ್ದಿ ಬಹಳ ಗಮನಾರ್ಹವಾಗಿರ್ತಕ್ಕಂಥ ಸುದ್ದಿಯನ್ನ ಪ್ರೆಸ್ ಮತ್ತು ಯೂಟ್ಯೂಬ್ನಲ್ಲಿ ಪ್ರಚಾರ ಮಾಡ್ತಾ ಇರುವಾಗ ಇದಕ್ಕೆ ಪ್ರತಿಬಂಧ ಆಜ್ಞೆಗಳನ್ನು ತರ್ತಕ್ಕಂಥದ್ದು ಯಾಕೆ, ಯಾರು ಏನು ಮಾಡ್ತಿದ್ದಾರೆ, ಯಾತಕ್ಕೋಸ್ಕರ ಇದು ಮಾಡ್ತಾ ಇದ್ದಾರೆ ಅಂತ ಒಂದು ಸಂಶಯ, ಒಂದು ತೀವ್ರವಾದ ಸಂಶಯ ಜನರಲ್ಲಿ ಮೂಡಿ ಬಂದಿದೆ. ಇವಾಗ ನ್ಯಾಯಾಲಯದವರು ಯೂಟ್ಯೂಬ್ನಲ್ಲಿ ಇದು ಟೆಲಿಕಾಸ್ಟ್ ಮಾಡಬಾರ್ದು ಅಂತಕ್ಕಂಥ ಪ್ರತಿಬಂಧ ಆಜ್ಞೆಗೆ ಈ ಸಂದರ್ಭದಲ್ಲಿ ನಮ್ಮ ವಕೀಲ ಮಿತ್ರರಿಗೆ ನಾನು ಹೇಳ್ತಾ ಇದ್ದೀನಿ, ಅಲ್ಲಿ ಅರ್ಜಿ ಹಾಕಬೇಕು, ಆ ಪ್ರತಿಬಂಧ ಆಜ್ಞೆಯನ್ನ ಅದು ಖುಲಾಸೆ ಮಾಡಬೇಕು, ವೆಕೇಟ್ ಮಾಡಿಸ್ಬೇಕು. ಅದು ಮಾಡಿಸಿದ್ರೆ ಫ್ರೀಡಮ್ ಆಫ್ ಪ್ರೆಸ್ನಲ್ಲಿ ಸತ್ಯ ಸಂಗತಿಗಳನ್ನ ಸ್ವಇಚ್ಛೆಯಿಂದ ಎಲ್ಲ ವಾಕ್ ಸ್ವಾತಂತ್ರ್ಯ ಈ ದೇಶದ ಸಮಸ್ತ ಜನರಿಗೆ ರಾಜ್ಯದಲ್ಲಿ ದೇಶದಲ್ಲಿ ಏನಾಗ್ತಾ ಇದೆ ಅಂತಕ್ಕಂಥ ವಿಚಾರವನ್ನು ಮುಟ್ಟಿಸ್ತಕ್ಕಂಥ ವಾಕ್ ಸ್ವಾತಂತ್ರ್ಯ ಫ್ರೀಡಮ್ ಆಫ್ ಪ್ರೆಸ್ಗೆ ಇದೆ. ಅದು ನ್ಯಾಯಾಲಯದಲ್ಲಿ ಪ್ರತಿಬಂಧ ಆಜ್ಞೆಯನ್ನು ಕೊಟ್ಟಿರ್ತಕ್ಕಂಥದ್ದನ್ನ ಖುಲಾಸೆ ಮಾಡಕ್ಕೆ ವಕೀಲರು ಅರ್ಜಿ ಹಾಕಬೇಕು, ಅರ್ಜಿ ಹಾಕಿ ನ್ಯಾಯಾಲಯದ ಮುಂದೆ ತರಿಸಬೇಕು, ವಾದ ಮಂಡನೆ ಮಾಡಬೇಕು, ಅದು ವೆಕೇಟ್ ಮಾಡಬೇಕು ಅಂತ ಹೇಳಬೇಕು. ಯಾಕಂತ ಹೇಳಿದ್ರೆ it affects the press and the media. It's not correct. In a democratic country, no court should affect the freedom of press. It is violation of the fundamental right and also the judgments of the Supreme Court and the High Courts. You can grant interim order not to telecast, not to bring it to the notice by in print media only when they cross the limits of freedom of expression and press. What Abhivyakti Swatantrya is unrestricted. Yes, it is under Article 19(2) and 6. Reasonable restrictions can be imposed. That's by the government. By law, it can be reasonable restriction. Court also has got the power to restrain the freedom, the press and the media when it affects. ಇಲ್ಲಿ ನೀವು ಹೇಳ್ತಾ ಇರ್ತಕ್ಕಂಥದ್ದು the witness complainant who has worked in that institution for 9 years and is the person who is telling, ನಾನು ಸತ್ತ ಹೆಣಗಳನ್ನ ಹೂಣಿದ್ದೀನಿ, ಅಪರಾಧಗಳು ನಡೆದಿವೆ, ಮಹಾಪರಾಧಗಳು ನಡೆದಿವೆ ಈ ಕ್ಷೇತ್ರದಲ್ಲಿ, ಅದನ್ನೆಲ್ಲ ಪಬ್ಲಿಕ್ಗೆ ತೋರಿಸ್ತೀವಿ, ಇದರ ಬಗ್ಗೆ ತನಿಖೆ ಆಗಬೇಕಾಗಿದೆ, ಇದರ ಬಗ್ಗೆ ತನಿಖೆ ಆಗಿ ಯಾರು ಅಪರಾಧವನ್ನು ಮಾಡಿದ್ದಾರೋ ಅವರಿಗೆ ಶಿಕ್ಷೆಯನ್ನ ಕೊಡಬೇಕು ಅಂತ ಹೇಳಿದ್ದಾರೋ, ಆವಾಗ ನೀವು ಅದನ್ನು ಹೇಳುವಾಗ ಅದನ್ನು ನೀವು ಈ ಸಾರ್ವಜನಿಕರ ಗಮನಕ್ಕೆ ಪ್ರಿಂಟ್ ಮೀಡಿಯಾದಿಂದ ಆಗಲಿ ಎಲೆಕ್ಟ್ರಾನಿಕ್ ಮೀಡಿಯಾದಿಂದ ಆಗಲಿ ಹೇಳುವ ಒಂದು ವಾಕ್ ಸ್ವಾತಂತ್ರ್ಯ, ಅಭಿವ್ಯಕ್ತಿ ಸ್ವಾತಂತ್ರ್ಯ ನಿಮಗಿದೆ. ಅದನ್ನು ಮೀರಿದರೆ ಬೇರೆ ವಿಚಾರಗಳು ಹೇಳಿದರೆ ಅದು ಆವಾಗ ಅವರು ತಡೆಯನ್ನು ಮಾಡಬಹುದು. ಫ್ರೀಡಮ್ ಆಫ್ ಪ್ರೆಸ್ ಅಂಡ್ ಎಕ್ಸ್ಪ್ರೆಷನ್ಗೆ ಈ ರೀತಿಯ ಒಂದು ತೊಂದರೆ ಉಂಟು ಮಾಡ್ತಕ್ಕಂತಹ ಅರ್ಜಿಗಳನ್ನ ಹಾಕೊಂಡು ಅವ್ರಿಗೆ ಯಾಕೆ ಭಯ? ಅವ್ರೇನು ಮಾಡಲಿಲ್ಲ ಅಂತ ಹೇಳಿದ್ರೆ ಅವರು ನಿರಪರಾಧಿಗಳಾಗ್ತಾರೆ, ಅವ್ರ ಮೇಲೆ ಕ್ರಮ ಜರುಗಿಸಲ್ಲ. ಯಾಕೆ ಕೋರ್ಟ್ ಹೋಗಿ ಫ್ರೀಡಮ್ ಆಫ್ ಪ್ರೆಸ್ಗೆ ನೀವು ಪ್ರತಿಬಂಧಾಜ್ಞೆ ತರ್ತೀರಿ ಅನ್ನತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ನಮ್ಮ ವಕೀಲ ಮಿತ್ರರಿಗೆ ಹೇಳಿದ್ದೀವಿ. ಅರ್ಜಿಯನ್ನ ತ್ವರಿತವಾಗಿ ಹಾಕಬೇಕು. ಆಮೇಲೆ the very important, ಬಹಳ ಸೂಕ್ಷ್ಮವಾಗಿರ್ತಕ್ಕಂತಹ ವಿಚಾರ, ಸಾಕ್ಷಿ ಫಿರ್ಯಾದದಾರ ಪೊಲೀಸ್ನವರಿಗೆ ಅವರ ಅಡ್ರೆಸ್ ಅನ್ನು ಹೇಳೋದಕ್ಕೆ ಒಂದು ಅವರಿಗೆ ಭಯ ಇದೆ. ಯಾಕಂತ ಹೇಳಿದ್ರೆ ಅವನ ಪ್ರಾಣ ಭಯ ಇದೆ ಅಂತ. ಆವಾಗ ಈ 164 ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದಾರೆ, ಅದು ಪುರಾವೆ ಆಗ್ತದೆ. ಸುಪ್ರೀಂ ಕೋರ್ಟ್ ತೀರ್ಪುಗಳ ಪ್ರಕಾರ ಅದು 164 ಅಂತ ಹೇಳಿದ್ರೆ 183 ನಾವು BNSS. So ಅದು ಬಹಳ ಮುಖ್ಯವಾಗಿರ್ತಕ್ಕಂಥ ಪುರಾವೆ ಆಗ್ತದೆ ಕೇಸ್ಗಳಲ್ಲಿ. ಅದನ್ನ ಲೀಕ್ ಮಾಡ್ತಕ್ಕಂಥದ್ದು ಹೇಗಾಗುತ್ತೆ? ಪೊಲೀಸ್ ಅಧಿಕಾರಿಗಳು ಬಹಳ ಸೀಕ್ರೆಟ್ ಆಗಿ ಇಡ್ಬೇಕಾಗಿತ್ತಲ್ಲ, ಅದು ಸೀಕ್ರೆಟ್ ಆಗಿ ಯಾಕೆ ಇರ್ಲಿಲ್ಲ? ಅದನ್ನು ಯಾಕೆ ಡಿಸ್ಕ್ಲೋಸ್ ಮಾಡ್ತಿದ್ದಾರೆ? ಇದರಿಂದ ಮುಂದಿನ ತನಿಖೆಗೆ ಅಡ್ಡಿ ಆಗ್ತದೆ ಅಂತಕ್ಕಂಥ ಒಂದು ಸಂಶಯ ಕೂಡ ಸಾರ್ವಜನಿಕರಲ್ಲಿದೆ. ಆದ್ದರಿಂದ ನಾವು ಮತ್ತೊಮ್ಮೆ ನಾನು ಈ ಸಂದರ್ಭದಲ್ಲಿ ನಿಮ್ಮ ಮುಖಾಂತರ ಸರ್ಕಾರ, ಘನ ಸರ್ಕಾರ, ಅದು ಗೃಹ ಸಚಿವರಿಗೆ, ಮುಖ್ಯಮಂತ್ರಿಗಳಿಗೆ, ADGPಗೆ ಹೇಳ್ತೀನಿ, ಸಾಕ್ಷಿ ಫಿರ್ಯಾದದಾರನಿಗೆ ಪೊಲೀಸ್ ಪ್ರೊಟೆಕ್ಷನ್ ಕೊಡಬೇಕು, SITಯನ್ನು ರಚನೆ ಮಾಡಬೇಕು, SIT monitor ಮಾಡ್ತಕ್ಕಂಥ ಒಂದು ಹೈಕೋರ್ಟ್ ನಿವೃತ್ತ ನ್ಯಾಯಮೂರ್ತಿಯನ್ನು ನೇಮಕ ಮಾಡಬೇಕು, ಈ ತ್ವರಿತವಾಗಿ ತನಿಖೆಯನ್ನು ನಡೆಸಿ ಕ್ರಮ ಜರುಗಿಸಬೇಕು, ಮತ್ತೆ ಲಾಯರ್ಗಳಿಗೂ ಕೂಡ ಪ್ರೊಟೆಕ್ಷನ್ ಕೊಡಬೇಕು ಅಂತಕ್ಕಂಥ ವಿಚಾರವನ್ನು ಈ ಸಂದರ್ಭದಲ್ಲಿ ಹೇಳಿ ನಿಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ.
ಎಲ್ಲರಿಗೂ ನಮಸ್ಕಾರ. ಈಗಾಗಲೇ ನ್ಯಾಯಾಧೀಶರು ಎಲ್ಲ ವಿಚಾರಗಳು ಹೇಳಿದ್ದಾರೆ. ಬಟ್ ಇದರಲ್ಲಿ 367 ಯುವತಿಯರು, 18, 19, 20, 21 ವಯಸ್ಸು ಉಳ್ಳ ಯುವತಿಯರು, ಇವರು ಎಲ್ಲರೂ ಕೂಡ ಧರ್ಮಸ್ಥಳ ಸುತ್ತಮುತ್ತಲು ಹಳ್ಳಿಗಳಲ್ಲಿ ವಾಸ ಮಾಡೋರು. ಇವರು ಎಲ್ಲರೂ ಕೂಡ ಧರ್ಮಸ್ಥಳ ನಡೆಸ್ತಿರುವ ಆ college, medical college, law college, engineering college ಅಲ್ಲಿ ಓದ್ತಿರುವ ಯುವತಿಯರು ಕಾಣೆಯಾಗಿದ್ದಾರೆ. ಮೊಟ್ಟ ಮೊದಲು ಪದ್ಮಲತಾ, ಅದು ಎಲೆಕ್ಷನ್ ವಿಚಾರ ಥ್ರೆಟ್ ಆಗುತ್ತೆ, ಅದನ್ನು ರಿಜಿಸ್ಟರ್ ಆಗುತ್ತೆ. ಪದ್ಮಲತಾ ಅತ್ಯಾಚಾರ ಮಾಡಿ ಕೊಂದಿದ್ದಾರೆ ಅನ್ನೋ ವಿಚಾರ ಎಲ್ರಿಗೂ ಗೊತ್ತಿದೆ. ತದನಂತರ ಅನನ್ಯ ಭಟ್, ಇವತ್ತು medical college first year student, ಅವಳನ್ನು ಅತ್ಯಾಚಾರ ಮಾಡಿ ಕೊಂದಿದ್ರು. ವೇದವಲ್ಲಿ ಮಿಸ್ಟೇಕನ್ ಐಡೆಂಟಿಟಿ ಸೌಜನ್ಯ, ಟಾರ್ಗೆಟ್ ಇದ್ದಿದ್ದು ಬೇರೆ ಹುಡುಗಿ, ಅವ್ರ ಜಮೀನನ್ನು ಕೇಳ್ತಾರೆ ಇವರು, ಜಮೀನು ಕೊಟ್ಟಿಲ್ಲ, ಮಾರಾಟ ಮಾಡಿಲ್ಲ ಅಂದು ಆ ಯುವತಿಯನ್ನು ಆವತ್ತು ಅಬ್ಡಕ್ಟ್ ಮಾಡೋಕ್ಕೆ ಪ್ಲ್ಯಾನ್ ಇತ್ತು. ಐಡೆಂಟಿಟಿ ಮಿಸ್ಟೇಕಲ್ಲಿ ಸೌಜನ್ಯನನ್ನು ಕೊಂದರು. ಅಂದರೆ ಸುಮಾರು ಯುವತಿಯರು ಅತ್ಯಾಚಾರಕ್ಕೆ ಒಳಪಟ್ಟು ಕೊಲೆ ಆಗಿದ್ದಾರೆ. ಈಗ ಕಣ್ಣಾರೆ ಕಂಡ ಸಾಕ್ಷಿ, ಇಷ್ಟುವರೆಗೆ ಕಣ್ಣಾರೆ ಕಂಡ ಸಾಕ್ಷಿ ಇರಲಿಲ್ಲ. ಮೊಟ್ಟ ಮೊದಲು ಕಣ್ಣಾರೆ ಕಂಡ ಸಾಕ್ಷಿ ಅದನ್ನು ಬರಿಯಲ್ ಮಾಡಿರೋರು ಅವರು ಹೊರಗೆ ಬಂದು ಹೇಳಿದ್ದಾರೆ, ನಾನೇ ಬರಿ ಮಾಡಿದ್ದು, ನನ್ನ ಜೊತೆ ಇನ್ನೊಬ್ಬನು ಇದ್ದ, ನಾವು ಇಬ್ಬರು ದಲಿತರು, ನಾವು ಪೌರ ಕಾರ್ಮಿಕರು, ಹೌಸ್ ಕೀಪಿಂಗ್ ವರ್ಕರ್ ಅಂತ ಹೇಳಿದ್ದಾರೆ. ಅದರಲ್ಲಿ 6 ತಿಂಗಳು ಮುಂಚೆ ಒಬ್ಬರು ತೀರ್ಕೊಂಡಿದ್ದಾರೆ, ಕಣ್ಣಾರೆ ಕಂಡ ಸಾಕ್ಷಿ ಒಬ್ಬರೇ. ಇದರಲ್ಲಿ ಪಾಯಿಂಟ್ ಏನಂದರೆ FIR ದಾಖಲಾಗಿದೆ, ಇದು ಕನ್ಫೆಷನಲ್ ಸ್ಟೇಟ್ಮೆಂಟ್ ಕೂಡ ಕೊಟ್ಟಿದ್ದಾರೆ. ಅವರು ಅಪ್ರೂವರ್ ಆಗ್ಬೋದು, ಆರೋಪಿ ಆಗ್ಬೋದು, ಅಥವಾ ಸಾಕ್ಷಿ ಆಗ್ಬೋದು. ಈಗ ಡೆಡ್ ಬಾಡಿ ಇದೆ, ಅಲ್ಲಿ ಏನು ನಡೀತಾ ಇದೆ ಅಂದರೆ ಇಷ್ಟು ಒಂದು ದೊಡ್ಡ ಪ್ರಕರಣದ ವಿಚಾರವನ್ನು ಒಂದು ಸಬ್ ಇನ್ಸ್ಪೆಕ್ಟ್ರಿಗೆ ಕೊಟ್ಟಿದ್ದಾರೆ. ಅವ್ರಿಗೆ ವಯಸ್ಸು 28. ಅವರು ಇವರನ್ನ ವಿಚಾರಣೆ ಮಾಡ್ತಾರೆ, ಹೊರಗೆ ಹೋಗಿ ಫೋನ್ ಮಾಡ್ತಾರೆ, ಎಲ್ಲಿಂದೋ ಇನ್ಸ್ಟ್ರಕ್ಷನ್ ಬರ್ತಾ ಇದೆ, ಮತ್ತೆ ವಿಚಾರಣೆ ಮಾಡ್ತಾರೆ. ಈ ರೀತಿ ನಡೀತಾ ಇದೆ. ಇವತ್ತು ಡೆಕ್ಕನ್ ಹೆರಾಲ್ಡ್ ಪೇಪರಲ್ಲಿ ಒಂದು ಸುದ್ದಿ ಬಂದಿದೆ, ಅದರಲ್ಲಿ ಎಲ್ಲಿದ್ದಾರೆ ಗೊತ್ತಿಲ್ಲ ಅಂದು ಮಿಸ್ಲೀಡಿಂಗ್ ಸ್ಟೇಟ್ಮೆಂಟನ್ನು ಕೊಟ್ಟಿದ್ದಾರೆ. ನಿಜ, ನಿನ್ನೆ ನಾವು ಮಾನ್ಯ ಮುಖ್ಯಮಂತ್ರಿಗಳನ್ನು ನೋಡಿ ಮನವಿ ಕೊಟ್ಟು ಅವ್ರ ಹತ್ರ ಬೇಡ್ಕೊಂಡ್ವಿ, ಸರ್ ಇಮಿಡಿಯೇಟ್ಲಿ ಕಾನ್ಸ್ಟಿಟ್ಯೂಟ್ ಮಾಡಿ ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮು, ಆ ಟೀಮು FSL ಟೀಮನ್ನು ಕರೆದುಕೊಂಡು ಹೋಗಬೇಕು. ಚೈನ್ ಆಫ್ ಕಸ್ಟಡಿ ಇದೆ, DNA profile ಸಿಗುತ್ತೆ, ಇದು ಮಾಡಿದರೆ ಸುಮಾರು ವಿಷಯಗಳು ಬರ್ತಾ ಇದೆ ಅಂದು. ಇದು ದೊಡ್ಡ ಒಂದು ಕೊಲೆ ಪ್ರಕರಣ. ಇದು ಇಡೀ ದೇಶದಲ್ಲಿ ನೂರಾರು ಕೊಲೆಗಳು, 367 ಯುವತಿಯರಿಗೆ ಕಾನೆ, ಕೊಲೆ, ಅತ್ಯಾಚಾರ, ಹಿಂಸಾಚಾರ, burial, mass murder, mass rape, mass burial. Hitler ಕಾಲದಲ್ಲಿ ಆಶ್ವಿಚ್ ಅನ್ನೋ ಒಂದು ಜಾಗದಲ್ಲಿ ನಡೀತು. ತದನಂತರ ಇದೇ ಸೆಕೆಂಡು ಮಾಸ್, ಎಲ್ಲಿ ಇಂಡಿಯಾದಲ್ಲಿ ಎಲ್ಲಿ ನಡೆದಿಲ್ಲ ಇಷ್ಟು ದೊಡ್ಡ ಪ್ರಕರಣ ಇದು. ಇದನ್ನು ಬೆಸ್ಟ್ ಇನ್ವೆಸ್ಟಿಗೇಟಿಂಗ್ ಏಜೆನ್ಸಿಯನ್ನು ಇಟ್ಟು ತನಿಖೆ ಮಾಡಿದರೆ ನಿಜ ಹೊರಗೆ ಬರುತ್ತೆ. ಇವತ್ತು ಅನನ್ಯ ಭಟ್ ಅವರ ತಾಯಿ ಹೇಳ್ತಾಳೆ ಪೇಪರಲ್ಲಿ, ಅದು ಎಕ್ಸ್ಯೂಮ್ ಮಾಡಿದರೆ ನನ್ನ ಮಗಳದು ಶವ ಸಿಗುತ್ತೆ ಅಂತ ಎಮ್ಮ ಹೇಳ್ತಾಳೆ. ಅನನ್ಯ
ಕಳಿಬಾರ ಸ್ಕೆಲಿಟನ್.
ಸ್ಕೆಲೆಟನ್ ಸಿಕ್ಕಿದ್ರೆ ನನ್ನ ಮಗಳದೇ ಸಿಗುತ್ತೆ ಅಂತ ಹೇಳ್ತಾಳೆ. ಇವತ್ತು ಪೇಪರಲ್ಲಿ ಬಂದಿದೆ. ಅನನ್ಯ ಭಟ್ ತಾಯಿ, ವೇದವಲ್ಲಿ ತಾಯಿ, ಪದ್ಮಲತಾ ತಾಯಿ, ಸೌಜನ್ಯ ತಾಯಿ, 367 ಹೋದ್ರೆ ತಾಯಿಗಳು, ಅವ್ರ ಕುಟುಂಬ, ಇಡೀ ಸ್ಟೇಟು. ಇದು ಕೊಲೆಗಾರರು ಯಾರು ಯಾರಾಗ್ಲಿ ಇರಲಿ. ಅಂದರೆ ಈಗ ಗೊತ್ತಾಗಿರೋದು, ನ್ಯಾಯಾಧೀಶರ ಮುಂದೆ ತಪ್ಪೊಪ್ಪಿಗೆ ಕನ್ಫೆಷನ್ ಸ್ಟೇಟ್ಮೆಂಟ್ ಕೊಟ್ಟಾಗ ಸುಮಾರು ಜನರು ಹೆಸರನ್ನು ಹೇಳಿದ್ದಾರೆ. ಗೊತ್ತು ಪೊಲೀಸರಿಗೆ ಇದರ ಈ ಕೃತ್ಯವನ್ನು ನಡೆದಿದ್ದು ಯಾರು ಅನ್ನೋದು ನ್ಯಾಯಾಧೀಶರಿಗೂ ಮತ್ತು ಅಲ್ಲಲ್ಲ ನ್ಯಾಯಾಧೀಶರಿಗೆ ಮತ್ತೆ ಆ ಹುಡುಗನಿಗೆ ಗೊತ್ತು, ಇಬ್ಬರಿಗೆ. ಅಲ್ಲಿ ಪೊಲೀಸರು ಇರೋದಿಲ್ಲ. ಸ್ಟೇಟ್ಮೆಂಟ್ ರೆಕಾರ್ಡ್ ಮಾಡುವಾಗ ಪೊಲೀಸರು ಅದರಲ್ಲಿ ಇರೋದಿಲ್ಲ, ಅದು ಸೀಲ್ಡ್ ಕವರಲ್ಲಿ ಇರುತ್ತೆ. ಅಂದರೆ ಗೊತ್ತು, ಪೊಲೀಸರಿಗೂ ಗೊತ್ತು, ಅವ್ರನ್ನ ವಿಚಾರಣೆ ಮಾಡಿದ್ದಾರೆ, ಯಾಕೆ ಬಂಧಿಸಿಲ್ಲ ಅಂದರೆ ಆ ಸಬ್ ಇನ್ಸ್ಪೆಕ್ಟ್ರು ಅವ್ರಿಗೆ ಇನ್ಸ್ಟ್ರಕ್ಷನ್ ಕೊಡುವ DSP ಇಬ್ಬರನ್ನ ಸಸ್ಪೆಂಡ್ ಮಾಡಬೇಕಾಗುತ್ತದೆ. ಅಲ್ಲಿರೋ ಡಿಸ್ಟ್ರಿಕ್ಟ್ ಪೊಲೀಸ್ ಅಡ್ಮಿನಿಸ್ಟ್ರೇಷನ್ನ ಟ್ರಾನ್ಸ್ಫರ್ ಮಾಡಬೇಕಾಗುತ್ತದೆ. ಪೊಲೀಸರು, law keeper, law maker, law breaker ಎಲ್ಲ ಸೇರ್ಕೊಂಡು ಇಡೀ ಒಂದು ರಾಜ್ಯಾಂಗವನ್ನು ಧರ್ಮಸ್ಥಳದಲ್ಲಿ ನಡೆಸ್ತಾ ಇದ್ದಾರೆ. ಆ ರಾಜ್ಯಾಂಗಕ್ಕೆ ಯಾರು ಹೊಣೆಗಾರರು? ಅವ್ರು ಎಲ್ಲರ ಮೇಲೆ ಕೂಡ ಕ್ರಮ ಜರುಗಿಸ್ಬೇಕೆಂದು ಇವತ್ತು ನಾವು ಈ ಪ್ರೆಸ್ ಮೀಟ್ಗೆ ಬಂದಿದ್ವಿ. ಕರ್ನಾಟಕ ಜನರು, ಪ್ರೋಗ್ರೆಸಿವ್ ಇಂಡಿವಿಜುವಲ್ಸ್, ಪಕ್ಷಗಳು, ಎಲ್ಲ ಪಕ್ಷಗಳು ಸೇರಿ ಭಾರಿ ದೊಡ್ಡ ಆಂದೋಲನ ನಡೆಸಬೇಕಾಗುತ್ತದೆ. ಇಂಥ ಒಂದು ಪ್ರಕರಣ ಇಡೀ ದೇಶದಲ್ಲಿ ನಡೆದಿಲ್ಲ. ಅಷ್ಟೊಂದು ಗಂಭೀರ ಸ್ವರೂಪದಾದ ಒಂದು ಕೃತ್ಯ ಇದು. ಇದನ್ನು ಎಲ್ಲ ಮಟ್ಟದಲ್ಲಿ ತೆಗೆದುಕೊಂಡು ಹೋಗಬೇಕು, ಹೋರಾಟನೂ ನಡಿಬೇಕು, ತನಿಖೆ ಆಗಬೇಕು. ಒಂದು Supreme Court sitting judge or retired judge of Supreme Court or sitting or retired judge of Karnataka High Court monitor ಮಾಡಿದರೆ ನ್ಯಾಯ ಸಿಗುತ್ತದೆ, ನಿಜ ಹೊರಗೆ ಬರುತ್ತದೆ ಎಂದು ಈ ಪ್ರೆಸ್ ಮೀಟ್ ಮಾಡ್ತಾ ಇದ್ದೀವಿ. ಇಷ್ಟೊಂದು ಅವಕಾಶಕ್ಕೆ ಧನ್ಯವಾದಗಳು.
ಈಗಾಗಲೇ ಜಸ್ಟಿಸ್ ಗೋಪಾಲಗೌಡರು ಮತ್ತು ಸೀನಿಯರ್ ಅಡ್ವೊಕೇಟ್ ಬಾಲನ್ ಅವರು ನಿಮಗೆಲ್ಲವನ್ನು ಹೇಳಿದ್ದಾರೆ. ನಾನು ಅವರು ಬಿಟ್ಟ ಒಂದೆರಡು ವಿಷಯಗಳನ್ನು ಮಾತ್ರ ನಿಮ್ಮ ಮುಂದೆ ತರಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ನಿನ್ನೆ ಅಲ್ಲಿನ ಅಡ್ವೊಕೇಟ್ಸ್ ಆಗಿರುವಂತಹ ಧೀರಜ್ ಮತ್ತು ಅನನ್ಯ ಗೌಡ ಅವರಿಬ್ಬರು ಕೂಡ ಇಲ್ಲಿ ಹೋಮ್ ಮಿನಿಸ್ಟರ್ಗೆ, Chief Justice of India, Chief Justice of Karnataka ಅವರಿಗೆಲ್ಲರಿಗೂ ಕೂಡ ಲೆಟರ್ ಬರೆದು ಯಾವ ರೀತಿ ಲೀಕ್ ಆಗ್ತಾ ಇದೆ ಅನ್ನೋದನ್ನು ಭಾಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಅಂದರೆ ಅವ್ರು ಕೊಟ್ಟ ಸ್ಟೇಟ್ಮೆಂಟ್, ಪೊಲೀಸರ ಮುಂದೆ ಕೊಟ್ಟ ಸ್ಟೇಟ್ಮೆಂಟು ಲೀಕ್ ಆಗಿ ಈಗ ಅವ್ರಿಗೆ ಬೇಕಾಗಿರುವಂಥ ಕಡೆ ಅದನ್ನು ಬಳಸ್ಕೊಳ್ತಾ ಇರುವಂತಹ ಆಪಾದನೆ ಅದರಲ್ಲಿದೆ. ಇದನ್ನು ಭಾಳ ಸೀರಿಯಸ್ ಆಗಿ ಕನ್ಸಿಡರ್ ಮಾಡಬೇಕಾಗತ್ತೆ. ಎರಡನೇದು, ನಿನ್ನೆ ಇದನ್ನು ಒಂದಷ್ಟು ಸ್ಕೆಲಿಟನ್ ಮತ್ತು ಇದನ್ನೆಲ್ಲವನ್ನು ಅವರು ತೋರಿಸಿದಾಗ, ಇಲ್ಲ ನೀವು ಪೊಲೀಸ್ ಮುಂದ್ಗಡೆ ನೀವು ತೋರಿಸಿ ಅದನ್ನು ಮಹಜರ್ ಮಾಡಿ ಅಂತ ಹೇಳಿದಾಗ, ಮಹಜರ್ಗೋಸ್ಕರ ಇಡೀ ದಿನ ಕಾದಿದ್ರು ಕೂಡ ಪೊಲೀಸರು ಬಂದಿಲ್ಲ. ಆ್ಯಕ್ಚುಲಿ ಮಹಜರ್ ಮಾಡಬೇಕಾದ್ರೆ ಪೊಲೀಸರು ಮೊದಲು ಹೋಗಿರಬೇಕು, ಆಮೇಲೆ ವಕೀಲರಾಗಲಿ ಇವರಾಗಲಿ ಹೋಗಿರ್ಬೇಕು ಅಂತ ನೋಡಿದ್ರೆ ಇವರೇ ಮೊದಲೇ ವಕೀಲರು ಹೋಗಿ ಕಾದಿದ್ದಾರೆ. ಆ ಮಳೆಯಲ್ಲಿ, ಆ ಸಣ್ಣ ರಸ್ತೆ ಅದು, ಆ ಸಣ್ಣ ರಸ್ತೆಯಲ್ಲಿ ಆ ಕಂಪ್ಲೇನೆಂಟು ಮತ್ತು ವಕೀಲರು ಕಾಯ್ತಾ ಇದ್ದಾರೆ. ಏನಾದರೂ ಒಂದು ಸಣ್ಣ ಅನಾಹುತ ಆದರೂ ಕೂಡ ಆ ವಕೀಲರು ಮತ್ತು ಆ ಅಲ್ಲಿರುವಂತಹ ಕಂಪ್ಲೇನೆಂಟು ಪ್ರಾಣಕ್ಕೆ ಅಪಾಯ ಆಗುವಂತಹ ಪರಿಸ್ಥಿತಿಯಲ್ಲಿ ನಿನ್ನೆ ಕಾದಿದ್ದಾರೆ ಅನ್ನೋದನ್ನು ತಾವೆಲ್ಲರೂ ಕೂಡ ಗಮನ ಇಟ್ಟು ಗಮನಿಸಬೇಕು ಅಂತ ಹೇಳ್ಬಿಟ್ಟು ನಿಮ್ಮ ಮುಂದ್ಗಡೆ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಇದ್ರ ಜೊತೆಗೆ ಈಗಾಗಲೇ ಸಾಹೇಬರೆಲ್ಲ ಹೇಳ್ದಂಗೆ ಒಂದು ಪ್ರೊಟೆಕ್ಷನ್ ಕೊಡುವಂಥ ಕೆಲಸ ಭಾಳ ಮುಖ್ಯವಾಗಿ ಆಗಬೇಕಾಗಿದೆ. ಯಾಕೆಂತಂದರೆ ಈಗಾಗಲೇ ಅಲ್ಲಿ ಎಂಥ ಎಂತಹ ಅನಾಹುತಗಳು ನಡೆದಿದ್ದಾವೆ ಅಂತ ನಿಮ್ಗೆ ಗೊತ್ತಿದೆ. ಸಣ್ಣ ಸಣ್ಣ ಮಕ್ಕಳನ್ನು ಕೊಂದಿದ್ದಾರೆ. 12 ವರ್ಷ, 13 ವರ್ಷ, 14 ವರ್ಷದ ಶಾಲಾ ಮಕ್ಕಳವರು, ಅವರ ಸ್ಕೂಲ್ ಬ್ಯಾಗು, ಅವರ ಟಿಫನ್ ಕ್ಯಾರಿಯರು, ಅವರ ಬುಕ್ಸು ಎಲ್ಲವೂ ಕೂಡ ಎಲ್ಲವೂ ಅಲ್ಲೇ ಬಿದ್ದಿದೆ. ಆ ಕಂಪ್ಲೇನೆಂಟ್ ಹೇಳಿರುವಂತಹ ಸ್ಟೇಟ್ಮೆಂಟ್ ಭಾಳ ಕ್ಲಿಯರ್ ಆಗಿ ಹೇಳಿದ್ದಾರೆ. ಆ ಸಣ್ಣ ಮಕ್ಕಳನ್ನ ರೇಪ್ ಮಾಡಿ ಅವರ ಪ್ರೈವೇಟ್ ಪಾರ್ಟ್ಸನ್ನ ಆಸಿಡ್ ಇಂದ ಸುಟ್ಟು ಕೊಂದಿದ್ದಾರೆ ಅಂತಂದ್ರೆ ಅಲ್ಲಿರುವಂತಹ ದಾರುಣತೆ ನಾನು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಎಷ್ಟು ಕ್ರೂಯಲ್ ಆಗಿರ್ಬೇಕು ಆ ದಾರುಣತೆ ಅನ್ನೋದನ್ನ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಇದು ಬರೀ ಆತ ಒಬ್ಬ ಹೊರಗಡೆ ಬಂದಿರೋದಲ್ಲ ಆ ಕಂಪ್ಲೇನೆಂಟು. ಆ ಕಂಪ್ಲೇನೆಂಟ್ ಜೊತೆ ನಾವೆಲ್ಲರೂ ಕೂಡ ನಿಲ್ಬೇಕಾಗಿದೆ. ಯಾಕೆ ಅಂತ ಕೇಳಿದ್ರೆ ಆ ಸತ್ಯವನ್ನ ಹೊರಗಡೆ ಬರಬೇಕಾದ್ರೆ ಆ ನಮ್ಮೆಲ್ಲರ ಮಾರಲ್ ಸಪೋರ್ಟ್ ಬಹಳ ಇಂಪಾರ್ಟೆಂಟ್ ಆಗಿದೆ, ಲೀಗಲ್ ಸಪೋರ್ಟ್ ಬಹಳ ಇಂಪಾರ್ಟೆಂಟ್ ಆಗಿದೆ, ಮೀಡಿಯಾ ಸಪೋರ್ಟ್ ಅಂತೂ ಇನ್ನೂ ಹೆಚ್ಚು ಇಂಪಾರ್ಟೆಂಟ್ ಆಗಿದೆ ಅಂತ ಹೇಳ್ಬಿಟ್ಟು ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಇಂಥ ಒಂದು ಸನ್ನಿವೇಶದಲ್ಲಿ ಬಹುಶಃ ಸ್ವತಂತ್ರ ಭಾರತದಲ್ಲಿ ನಿಜಾಮರ ಕಾಲದಲ್ಲೂ ಕೂಡ ಈ ತರದ ಒಂದು ಇದು ನಡೆದಿರ್ಲಿಲ್ವೇನೋ. ಬಾಲನ್ ಸರ್ ಹೇಳ್ದಂಗೆ ಹಿಟ್ಲರ್ನ ನಂತರ ಆಗ್ತಾ ಇರೋಂಥ ಬಹಳ ದೊಡ್ಡ ಇದು ಬರೀ ಕರ್ನಾಟಕಕ್ಕೆ ಸೀಮಿತ ಅಲ್ಲ, ಬರೀ ಇಂಡಿಯಾಕ್ಕೆ ಸೀಮಿತ ಅಲ್ಲ, ಇಡೀ ಜಗತ್ತೇ ನೋಡ್ಬೇಕಾಗಿರುವಂತಹ ಒಂದು ಅಷ್ಟು ದೊಡ್ಡ ಇನ್ಸಿಡೆನ್ಸು. ನೂರಾರು ಜನ ಅಥವಾ ಸಾವಿರಾರು ಜನ ಅಲ್ಲಿ ಸತ್ತಿರುವಂಥ ಚಾನ್ಸಸ್ ಇದೆ. ಅದನ್ನೆಲ್ಲವನ್ನೂ ಕೂಡ ಈಗ ಅದನ್ನ ಸಮರ್ಥಿಸ್ಕೊಳ್ಳುವಂಥ ಒಂದು ಗುಂಪು ಕೂಡ ಆರಂಭ ಆಗಿದೆ. ಅದನ್ನ ಅಲ್ಲಿ ಪ್ರಾಣಿಗಳಿದಿರ್ಬೋದಾ ಅಂತ ಹೇಳ್ಬಿಟ್ಟು ನನ್ಗೆ ಅರ್ಥ ಆಗ್ತಾ ಇಲ್ಲ. ಆ ಪ್ರಾಣಿಗಳು ಸತ್ತು ಅದನ್ನ ಎಕ್ಸ್ಯೂಮ್ ಮಾಡಿದಾಗ ಮನುಷ್ಯರ ದೇಹದ ಇವು ಹೆಂಗ್ ಸಿಗ್ತವೆ, ಸ್ಕೆಲಿಟನ್ಗಳು ಹೆಂಗ್ ಸಿಗ್ತವೆ ಅಂತ ಗೊತ್ತಾಗ್ತಾ ಇಲ್ಲ. ಅದನ್ನ ಸಮರ್ಥಿಸ್ಕೊಳ್ತಾ ಇರೋಂಥವ್ರು ಹೇಳಬೇಕು. ಅವ್ರಿಗೂ ಹೇಳ್ತಾ ಇದ್ದೀನಿ, ನಿಮ್ಮನೆಯಲ್ಲೇ ಒಬ್ಬ ಹೆಣ್ಮಗಳಿಗೆ ಒಬ್ಬ 13, 14, 15 ವರ್ಷದ ಹೆಣ್ಣು ಮಗಳಿಗೆ ಈ ರೀತಿ ಬರಬರವಾಗಿ ಕ್ರೂರವಾಗಿ ಆಕೆನ ಆ ಮಗುನ ರೇಪ್ ಮಾಡಿ ಸುಟ್ಟು ಕೊಂದ್ರೆ ನಿಮ್ಗೆ ಏನ್ ಅನ್ಸುತ್ತೆ ಅಂತ ಒಂದ್ಸಾರಿ ಯೋಚನೆ ಮಾಡಿ. ಈಗ ನಾವು ಇದು ಮಾಡೋದ್ರಿಂದಾಗಿ ನಮ್ಗೆ ಯಾರಿಗೂ ಕೂಡ ಬೇರೆ ಯಾವುದೇ ವೆಸ್ಟೆಡ್ ಇಂಟ್ರೆಸ್ಟ್ ಇಲ್ಲ. ನಮ್ಗಿರುವಂತದ್ದು ಸಾರ್ವಜನಿಕ ಇಂಟ್ರೆಸ್ಟ್ ಮಾತ್ರ ಇಲ್ಲಿದೆ. ನಾವು ಸಾರ್ವಜನಿಕವಾಗಿ ಹಿಂಗೆ ಆಗ್ತಾ ಇದೆಯಲ್ಲ ಅನ್ನೋದನ್ನ ನಾವು ಎಲ್ಲರ ಮುಂದೆನೂ ತರುವಂಥದ್ದು, ಮತ್ತು ಇಲ್ಲಿ ನ್ಯಾಯ ಕೊಡಿಸ್ಬೇಕು, ಮತ್ತು ಆ ಸತ್ತ ಆತ್ಮಗಳಿಗೆ ನಿಜವಾಗ್ಲೂ ಕೂಡ ಒಂದು ಅವ್ರಿಗೊಂದು ಸಾಂತ್ವನ ಸಿಗ್ಬೇಕು, ಆ ಕುಟುಂಬಗಳಿಗೆ ಬಹಳ ಪ್ರಮುಖವಾಗಿ. ನಿನ್ನೆ ಆ ಹೆಣ್ಮಗಳ ತಾಯಿ ಅಳ್ತಾ ಇದ್ರೆ ಹೊಟ್ಟೆ ಎಲ್ಲ ಉರಿತಾ ಇತ್ತು. ಆ ಹೆಣ್ಮಗಳ ತಾಯಿ ಕೇಳ್ತಾ ಇದ್ದಾಳೆ, ನಾವು ಬ್ರಾಹ್ಮಣ ಕುಟುಂಬದಿಂದ ಬಂದವರು, ನಾವು ಸಂಪ್ರದಾಯ ಮಾಡ್ಬೇಕಾಗಿದೆ, ಆ ಮಗುವಿನ ಸ್ಕೆಲಿಟನ್ ಆದ್ರೂ ಕೊಡಿ, ನಾವು ಅದನ್ನಾದ್ರೂ ನಾವು ಬರಿಯಲ್ ಮಾಡಿ ಇದು ಮಾಡಿ ನಾವು ಒಂದು ಸಂಪ್ರದಾಯದ ಪ್ರಕಾರ ಮಾಡ್ತೀವಿ ಅಂತಹ ಹೀನಮಟ್ಟದಲ್ಲಿ ಬಹಳ ಹೀನಾಯವಾಗಿ ಆ ಹೆಣ್ಮಗಳು ಬೇಡಾಡ್ತಾ ಇದ್ದಾಳೆ. ಇನ್ನೆಲ್ಲವನ್ನು ನೋಡಿದಾಗ ನಾವೆಲ್ಲರೂ ಕೂಡ ಇದ್ರ ಜೊತೆಯಲ್ಲಿ ನಿಲ್ಬೇಕಾಗಿದೆ. ಅಲ್ಲಿ ತಪ್ಪಿತಸ್ಥರು ಯಾರೇ ಆಗಿರ್ಲಿ, ಅವ್ರು ದೊಡ್ಡವರಾಗಿರ್ಲಿ ಚಿಕ್ಕವರಾಗಿರ್ಲಿ, ನಾನು ಇಂಥವ್ರು ಅಂತ ಹೇಳ್ತಾ ಇಲ್ಲ, ಅವ್ರಿಗೆ ನಿಜವಾಗ್ಲೂ ಕೂಡ ಶಿಕ್ಷೆ ಆಗ್ಬೇಕು. ಮುಂದೆ ಈ ರೀತಿಯ ಅನಾಹುತಗಳು ಆಗದಂಗೆ ನಾವು ಮುನ್ನೆಚ್ಚರಿಕೆಗಳನ್ನ ವಹಿಸ್ಬೇಕು ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.